ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರುರ್ಯಶ್ಚ ಜಗತಾಂ ವಿಮೂಢಾಯ ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ವಹತ ಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ಜಯತಂ ಹರಿಂ ಕರೋತು ಮಮ ಕಲ್ಯಾಣಂ. ಹರಿರ್ಹಯಮುಖಾಭಿದಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಾಣ್ಯಂ ವಚರಣೋರತಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯಭಾವಕ ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಕಾಮ ಮತ್ತು ಕ್ರೋಧ ಇವೆರಡೂ ಮಹಾವೈರಿಗಳು. ಕಾಮಯೇಷ ಕ್ರೋಧಯೇಷಃ ರಜೋಗುಣ ಸಮುದ್ಭವಃ ಅನ್ನೋದು ಕೃಷ್ಣ ಪರಮಾತ್ಮನ ದಿವ್ಯವಾದ ಜ್ಞಾನ ಸಂದೇಶ. ನಮ್ಮ ದೊಡ್ಡ ಶತ್ರುಗಳು ಅಂತ ಏನಾದರೂ ಇದ್ರೆ ಅದು ಕಾಮ ಮತ್ತು ಕ್ರೋಧ. ಅದರಲ್ಲೂ ಕ್ರೋಧ ಯಾವಾಗ ಬರುವಂಥದ್ದು ಅಂದ್ರೆ ನಮಗೆ ಆಗಬೇಕಾಗಿರುವಂಥದ್ದು, ನಾವು ಇಷ್ಟಪಟ್ಟಿರುವಂಥದ್ದು ನಮಗೆ ದೊರೆದೇ ಇದ್ದಾಗ, ನಮಗೆ ಸಿಗದೇ ಇದ್ದಾಗ ನಮಗೇನಾಗತ್ತೆ? ಕ್ರೋಧ ಉಕ್ಕಿ ಬರುತ್ತೆ. ಕ್ರೋಧಾತ್ ಭವತಿ ಸಂಮೋಹ, ಸಮ್ಮೋಹಾತ್ ಸ್ಮೃತಿ ವಿಭ್ರಮಃ, ಸ್ಮೃತಿಭ್ರಂಶಾತ್ ಬುದ್ಧಿನಾಶಃ, ಬುದ್ಧಿನಾಶಾತ್ ಪ್ರಣಶ್ಯತಿ ಅಂತ ಮುಂದೆ ಭಗವದ್ಗೀತೆಯಲ್ಲಿ ಬರುವಂತಹ ಮಾತು. ಅಂದ್ರೆ ಕೋಪದ ಪರಂಪರೆ ನಮ್ಮನ್ನ ಪೂರ್ಣವಾಗಿ ನಾಶ ಆಗೋ ಹಾಗೆ ಮಾಡುವಂಥದ್ದು. ಹಾಗಾಗಿ ಕಾಮವನ್ನ ಕ್ರೋಧವನ್ನ ಎರಡನ್ನೂ ಬಿಡಬೇಕಪ್ಪ. ಅದಕ್ಕೆ ಒಂದು ಆಖ್ಯಾನವನ್ನ ಹೇಳ್ತಾರೆ. ಬ್ರಹ್ಮ ಬ್ರಹ್ಮಪುರಾಣದಲ್ಲಿ ಬಂದಿರುವಂಥದ್ದು. ಹಿರಣ್ಯನಾಭ ಅನ್ನುವಂತಹ ಬ್ರಾಹ್ಮಣ, ಅವನಿಗೆ ಕೌಥುಮಿ ಅನ್ನುವಂತಹ ಒಬ್ಬ ಪುತ್ರ, ಒಳ್ಳೆಯ ಪಾಂಡಿತ್ಯವಂತ. ಅದರಲ್ಲೂ ಆ ಪಾಂಡಿತ್ಯದ ಜೊತೆ ಜೊತೆ ಜೊತೆಗೆ ಸ್ವಲ್ಪ ವಿಶೇಷವಾಗಿ ಅವನ ಮೂಗಿನ ಮೇಲೆ ಕೋಪ, ನಾಲಿಗೆ ತುದಿಯಲ್ಲಿ ಸರಸ್ವತಿ, ಮೂಗಿನ ಮೇಲೆ ಕೋಪ. ಒಳ್ಳೆಯ ವಿದ್ಯಾವಂತ, ಆ ಒಮ್ಮೆ ಅವನು ಜನಕರಾಜನ ಆಸ್ಥಾನಕ್ಕೆ ಹೋದ. ಅನೇಕ ಜನ ಪಂಡಿತರು ವಿದ್ವಾಂಸರು ಬಂದಿರುವಂತಹ ಸಂದರ್ಭ, ಒಳ್ಳೆಯ ಪಖಾಂಡ ಪಂಡಿತರೆಲ್ಲ ಬಂದಿದ್ದಾರೆ, ವಾದವನ್ನ ಹಾಕಿದ್ದಾರೆ. ಕೌತುಮಿಯು ಅಲ್ಲಿಗೆ ಹೋಗಿದ್ದ, ವಾದ ವೇದಿಕೆಯನ್ನು ಏರದ, ವಾಕ್ಯಾರ್ಥ ನಡೀತಾ ಇದೆ, ನಾನಾ ವಿಧವಾದ ಕೋಟಿಕ್ರಮಗಳನ್ನ ಮಾತಾಡ್ತಾ ಇದ್ದಾರೆ. ಅವರ ವಾಗ್ವೈಖರಿ ಅಷ್ಟು ತೇಜಸ್ಸಿನಿಂದ ಕೂಡಿರುವಂಥದ್ದು. ಇವನ ವಾದ ಬೋಧ ಪದ್ಧತಿಯನ್ನ ನೋಡಿ ಎದುರಾಳಿ ಪಂಡಿತರು ಒಪ್ಪದೇ ಇದ್ದಾಗ ಇವನಿಗೆ ಸಿಟ್ಟು ಬರ್ತಿತ್ತು. ಅವಾಗವಾಗ ಮಾತು ಮಾತು ಜೋರಾಗಿ ನಡೀತಾ ಇದೆ, ಧ್ವನಿ ಗುಡುಕ್ತಾ ಇದೆ, ಎದುರಾಳಿಗಳೆಲ್ಲ ಇವನ ಮಾತುಗಳನ್ನ ಖಂಡಿಸಿ ಹಾಕ್ತಾ ಇದ್ದಾರೆ. ಕೌತುಮಿಗೆ ತಾಳ್ಮೆ ಅದು ಮೀರಿ ಹೋಗಿದೆ. ಯಾರು ಇವನ ಮಾತನ್ನ ಖಂಡಿಸ್ತಾ ಇದ್ದಾರೋ, ಆಕ್ಷೇಪಗಳನ್ನ ಹಾಕ್ತಾ ಇದ್ದಾರೋ ಅವರನ್ನ ನೋಡಿ ಇವನಿಗೆ ಬಹಳ ಸಿಟ್ಟು ಬಂದಿರುವಂಥದ್ದು. ಎದ್ದೋಗಿ ಅವನಿಗೆ ಹೊಡೆದಿದ್ದಾನೆ. ಕೋಪದಿಂದ ಹೊಡೆದಿರೋ ಸಂದರ್ಭದಲ್ಲಿ ಆ ಜೋರಾಗಿ ಹೊಡೆದ ಪ್ರಭಾವದಿಂದ ಅವನು ಅಲ್ಲೇ ಸತ್ತು ಬಿದ್ದಿದ್ದಾನೆ. ಸಭಾಂಗಣದಲ್ಲೇ ಅವನು ಬಿದ್ದಿದ್ದನ್ನ ನೋಡಿ ಬ್ರಾಹ್ಮಣರೆಲ್ಲ, ಆ ಬಂದಿರುವಂತಹ ಪಂಡಿತರೆಲ್ಲ ಆ ರಾಜ ದರ್ಬಾರವನ್ನು ಬಿಟ್ಟು ಹೋಗಿದ್ದಾರೆ. ರಾಜನು ಎದ್ದು ಹೋಗಿಬಿಟ್ಟ, ಏನು ಮಾತಾಡ್ಲೇ ಇಲ್ಲ. ಯಾಕೆ? ಅವನು ಬ್ರಾಹ್ಮಣ, ಇವನು ಬ್ರಾಹ್ಮಣ, ಏನು ಮಾತಾಡ್ಲೇ ಇಲ್ಲ, ಮುಂದೆ ನೋಡೋಣ ಅಂತ ಹೊರ ಹೋಗ್ಬಿಟ್ಟ. ಈ ಕಡೆ ಕೌತುಮಿ ಏನ್ ಬಂದಿದ್ದಾನಲ್ಲ, ಅವನು ಬರೋಂತಹ ಸಂದರ್ಭದಲ್ಲೇ ಅವನಿಗೆ ಒಂದು ಬ್ರಹ್ಮಹತ್ಯಾ ದೋಷ ಅವನಿಗೆ ಬೆನ್ನಟ್ಟಿರುವಂಥದ್ದು. ಕೋಪದ ಕೈಗೆ ಬುದ್ಧಿಯನ್ನ ಕೊಟ್ರೆ ಏನಾಗ್ತದೆ ಅನ್ಲಿಕ್ಕೆ ಇದು ಒಳ್ಳೆ ಉದಾಹರಣೆ. ಅವನ ಬ್ರಹ್ಮಹತ್ಯೆ ಅವನ ಬೆನ್ನಟ್ಟಿರುವಂಥದ್ದು. ಬ್ರಹ್ಮಹತ್ಯೆ ಅವನ ಪ್ರಭಾವದಿಂದ ಆ ಬ್ರಾಹ್ಮಣ ಏನು ಮೃತನಾಗಿದ್ದಾನೋ ಅವನ ಒಂದು ಶಕ್ತಿಯ ಪ್ರಭಾವದಿಂದ ಇವನಿಗೆ ಕುಷ್ಠರೋಗ ರೂಪದಲ್ಲಿ ಅದು ಬ್ರಹ್ಮಹತ್ಯೆ ಇವನಿಗೆ ಅಂಟಿರುವಂಥದ್ದು. ಮೈಕೈಯೆಲ್ಲ ವ್ಯಾಪಿಸಲಿಕ್ಕೆ ಪ್ರಾರಂಭ ಆಯಿತು ಕುಷ್ಠರೋಗ. ದೇಶ ವಿದೇಶಗಳನ್ನ ಸಂಚಾರ ಮಾಡದ, ಯಾರನ್ನೋ ಕೇಳದ ದಾರಿಯಲ್ಲಿ ಹೋಗ್ಬೇಕಾದ್ರೆ, ಇಲ್ರಿ ಮತ್ ಹಿಂಗಾಗಿದೆ ಅಲ್ಲ, ಇದಕ್ಕೇನ್ ಮಾಡಬೇಕು? ಇಲ್ಲಪ್ಪ, ಅನೇಕ ತೀರ್ಥಗಳಿದ್ದಾವೆ, ತೀರ್ಥಗಳಲ್ಲಿ ಹೋಗಿ ಸ್ನಾನ ಮಾಡುವಂತ. ಇವನು ಬಾಬ್ ಹೋದ, ಸ್ನಾನ ಮಾಡ್ದ, ಅನೇಕ ದೇವರ ದೇವಸ್ಥಾನಕ್ಕೆ ಹೋದ, ಅನೇಕ ದೇವರನ್ನ ಬೇಡ್ಕೊಂಡ, ಉರುಳು ಉರುಳಿ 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 ನಮಸ್ಕಾರ ಹಾಕದ, ಏನಾದ್ರೂ ಮಾಡಿ ಕಡಿಮೆ ಆಗ್ಲಿ ಅಂತ ಬೇಡ್ಕೊಂಡ. ಏನಾದ್ರೂ ಆ ಕುಷ್ಠರೋಗ ಬಿಡ್ಲಿಲ್ಲ, ಬ್ರಹ್ಮಹತ್ಯ ಇವನಿಂದ ತೊಲಗಿ ಹೋಗ್ಲಿಲ್ಲ. ಏನ್ ಮಾಡಬೇಕು ತೋಚ್ತಾ ಇಲ್ಲ. ಕೊನೆಗೆ ತನ್ನೂರಿಗೆ ಬಂದ, ತನ್ನ ತಂದೆ ಆಗಿರುವಂತಹ ಹಿರಣ್ಯನಾಭನ ಪಾದಕ್ಕೆ ಬಿದ್ದ.
ತಂದೆ ಕೇಳ್ದ, ಯಾಕಪ್ಪ ಯಾಕೆ ಏನಾಗಿದೆ, ಹಿಂಗ್ಯಾಕಾಗಿಯಾ ಅಂತ ಕೇಳ್ದ. ಆಗ ಅವನೆಲ್ಲ ಪುರಾಣ ಹೇಳ್ದ, ನಾನು ಹಿಂಗಿಂಗ್ ಹೋಗಿದ್ದೆ, ಹಿಂಗಿಂಗಾಯ್ತು, ಎಲ್ಲ ಕಥೆ ವಿಸ್ತಾರವಾಗಿ ಹೇಳ್ದ. ಆಗ ಹಿರಣ್ಯಗರ್ಭ ಮಗನಿಗೆ ಹೇಳ್ತಾನಂತೆ, ನೋಡು, ಜ್ಞಾನವನ್ನ ಪಡೆಯೋದಷ್ಟೇ ಮುಖ್ಯ ಅಲ್ಲ, ಜ್ಞಾನದ ಜೊತೆಗೆ ತಾಳ್ಮೆನೂ ಅತ್ಯಂತ ಅವಶ್ಯಕ. ನೀನು ತಾಳ್ಮೆಯನ್ನ ಕಳ್ಕೊಂಡಿದ್ದೀಯ, ಕೋಪಕ್ಕೆ ನಿನ್ನ ಬುದ್ಧಿಯನ್ನ ಕೊಟ್ಟಿದ್ದೀಯ ಅದರ ಕೈಯಲ್ಲಿ, ಹಾಗಾಗಿ ನಿನಗೆ ತೊಂದರೆ ಆಗಿರುವಂಥದ್ದು. ಮತ್ತಿದಕ್ಕೆ ಪರಿಹಾರ ಏನು? ನಾನು ಈ ಈ ರೋಗದಿಂದ ಮುಕ್ತನಾಗಬೇಕು, ಅದಕ್ಕೆ ದಯವಿಟ್ಟು ಒಂದು ಉಪದೇ ಉಪಾಯವನ್ನ ಹೇಳಬೇಕು ಅಂತ ಹೇಳಿದಾಗ ಅದಕ್ಕೆ ಅವರು ಹೇಳಿದ್ರು, ಶ್ರಾವ್ಯ ಸೂತ್ರಗಳನ್ನ ಸೂರ್ಯನಾರಾಯಣನ ಮುಂದೆ ನಿಂತು ಜಪ ಮಾಡಬೇಕು. ತಂದೆಯ ಆಜ್ಞೆಯನ್ನ ಚಾಚೂ ತಪ್ಪದೆ ಒಳ್ಳೆಯ ಬುದ್ಧಿವಂತ ಕೌತುಮಿ ತಪಸ್ಸನ್ನ ಮಾಡ್ತಾ ಇದ್ದಾನೆ ಸೂರ್ಯನ ಮುಂದೆ ನಿಂತು. ಹಗಲಿರುಳು ಪುರಾಣ ಶ್ರವಣ, ಸೂತ್ರ ಪಾರಾಯಣ, ಸವಿತ್ರ ಮಂಡಲ ಮಧ್ಯವರ್ತಿಯಾಗಿರುವಂತಹ ನಾರಾಯಣನ ಮಂತ್ರದ ಜಪ, ಗಾಯತ್ರಿ ಮಂತ್ರದ ವಿಶೇಷ ಜಪದ ಒಂದು ಪ್ರಭಾವ. ಆ ನಾರಾಯಣನನ್ನ ಸ್ತೋತ್ರ ಮಾಡ್ತಾ ಇದ್ದಾನೆ. ಆ ಸ್ತೋತ್ರದ ಪ್ರಭಾವದಿಂದ ವೇದ ಮಾತಾತು ಗಾಯತ್ರಿ ಅಂತ ಹೇಳಿದ್ದಾರೆ. ಅದಕ್ಕೆ ಎಲ್ಲಾ ವೇದಗಳ ಜನನಿಯಾಗಿರುವಂತಹ ಗಾಯತ್ರಿ ಮಂತ್ರ ಅನೇಕ ವರ್ಷಗಳು ಸಾಧನೆಯಿಂದ ಈ ಮೂರನ್ನೂ ಸಾಧನೆ ಮಾಡ್ತಾ ಇದ್ದಾನೆ. ಮಂತ್ರ ಪಠನ, ಉಪವಾಸದಿಂದ ಜಪ ಮಾಡುವಂಥದ್ದು, ಭಗವಂತನ ಧ್ಯಾನವನ್ನ ಮಾಡುವಂಥದ್ದು, ಇದರ ಪ್ರಭಾವದಿಂದ ಅನುಷ್ಠಾನದಿಂದ ಕುಷ್ಠರೋಗ ನಷ್ಟ ಆಗಿರುವಂಥದ್ದು, ಬ್ರಹ್ಮಹತ್ಯಾ ದೋಷ ಪಾಪ ಪರಿಹಾರ ಆಗಿರುವಂಥದ್ದು, ಕೆಲವೇ ದಿನಗಳಲ್ಲಿ ಭಗವಂತನ ಸಾಕ್ಷಾತ್ಕಾರ ಅನುಗ್ರಹ ಆಗಿರುವಂಥದ್ದು, ಆಮೇಲೆ ಅವನ ಆತ್ಮೋದ್ಧಾರ ಆಗಿರೋದಂಥದ್ದು ಅಂತ ಬ್ರಹ್ಮಪುರಾಣ ನಮಗೆ ತಿಳಿಸ್ತಾ ಇದೆ. ಹಾಗಾಗಿ ಜಪ, ಶ್ರವಣ, ತಪ ಇವೆಲ್ಲದಿಂದ ಮೂರನ್ನ ನಿತ್ಯದಲ್ಲಿ ಮಾಡಬೇಕು. ಒಂದು ಶ್ರವಣ, ಭಗವದ್ಭಿಷೇಕವಾದ ಚಿಂತನೆಗಳನ್ನ ನಿತ್ಯದಲ್ಲಿ ನಾವು ಕೇಳೋದನ್ನ ಅಭ್ಯಾಸ ಮಾಡ್ಕೊಳ್ಬೇಕು. ಜಗನ್ನಾಥ ದಾಸ್ ಹೇಳ್ತಾರೆ, ಶ್ರವಣ ಮನಕಾನಂದವೀವುದು, ಭವಜನಿತ ದುಃಖಗಳ ಕಳೆಯುವುದು, ವಿವಿಧ ಭೋಗಗಳಿಹ ಪರಂಗಳಲಿತ್ತು ಸಲಹುವುದು. ಹಾಗಾಗಿ ಆ ಭಗವಂತನ ಕಥೆಯನ್ನ ನಿತ್ಯದಲ್ಲಿ ಶ್ರವಣ ಮಾಡಬೇಕು. ಕೇಳಿರೋದನ್ನ ಮನಸ್ಸಿನಲ್ಲಿ ತಗೊಂಬಂದು ಆ ಭಗವಂತನ ದಿವ್ಯವಾದ ಮೂರ್ತಿಯನ್ನ ಚಿಂತನೆ ಮಾಡ್ತಾ ಅವನ ನಾಮವನ್ನ ಜಪ ಮಾಡಬೇಕು. ಈ ಜಪ ಮಾಡೋದು ಮತ್ತು ಶ್ರವಣ ಮಾಡೋದು ಇವನ್ನ ತಪಸ್ಸಿನ ಹಾಗೆ ಮಾಡೋದು, ನಿತ್ಯದಲ್ಲಿ ಮಾಡಬೇಕು. ಒಂದ್ ದಿವಸ ಯಾವತ್ತೋ ಮಾಡೋದಲ್ಲ, ಅಥವಾ ಒಂದು ಗಂಟೆ ಒಂದು ವಾರ ಅಂತ ಅಲ್ಲ, ನಿತ್ಯದಲ್ಲಿ ಭಗವಂತನ ಆರಾಧನೆಯನ್ನ ಮಾಡೋದ್ರಿಂದ ಆತ್ಮೋದ್ಧಾರ ಆಗ್ಲಿಕ್ಕೆ ಸಾಧ್ಯ, ಭಗವಂತನ ಅನುಗ್ರಹ ಆಗ್ಲಿಕ್ಕೆ ಸಾಧ್ಯ. ಆದ್ದರಿಂದ ಆದಷ್ಟು ಕೋಪ ಮತ್ತು ಮುಖ್ಯವಾಗಿ ಕಾಮ, ಕ್ರೋಧ, ಕೆಟ್ಟದನ್ನ ಆಸೆ ಪಡುವಂಥದ್ದು ಅಂತ ಏನಿದೆ ಅಲ್ಲ, ಅವೆರಡನ್ನೂ ಅವಶ್ಯವಾಗಿ ಬಿಡಬೇಕು. ಅವೆರಡೂ ಮಹಾನ್ ವೈರಿಗಳು ನಮಗೆ ಅಂತ ಹೇಳಿ ನಮಗೆ ಈ ಕಥೆಯಿಂದ ತಿಳಿದಿರುವಂತಹ ವಿಷಯ.